ನೀವು ಇನ್ನೊಂದು ಈ ವಿಡಿಯೋ ನೋಡೇ ನೋಡ್ತೀರಾ ಅನ್ನೋದು ನಮ್ಗೆ ಗೊತ್ತು, ಓಕೆನಾ? ನೀವು ಕೇಳಲೂಬಹುದು. ನಿಮ್ಗೆ ತಾಕತ್ತಿದ್ರೆ ನೀವು ಈ ಥರ ಮಾಡಿ, ಈ ಥರ ದತ್ತು ತಗೊಳ್ಳಿ. ನಾವು ಹಂಗೆ ಬಟ್ಟೆ ಬಿಚ್ಚಾಕೊಂಡು ದುಡ್ಡು ಮಾಡಿಲ್ಲ ಕಣವ, ಆಯ್ತೇನಮ್ಮ? ಅರುಣ್ ಅರಿಯೋದೇರ್ ಅನ್ಕೊಂಡು ನಾನು ದುಡ್ಡು ಮಾಡಿಲ್ಲಮ್ಮ. ಹಂಗೆ ದುಡ್ಡು ಮಾಡಿದ್ರೆ ನಾನು ನೀನು ಒಬ್ಳನ್ ಕರ್ಕೊಂಬಂದಿದ್ಯಾ, ಏನಂತಾರೆ, ಮನೆ ಕಟ್ಕೊಂಡಿದ್ಯಲ್ಲ, ಆ ಮನೇಲಿ ಒಬ್ಳನ್ ಕರ್ಕೊಂಬಂದಿದ್ಯಾ, ನಾನು ಆ ಮನೆ ತುಂಬ ಹುಡುಗರ್ನೇ ಸೇರಿಸ್ಬಿಡ್ತಾ ಇದ್ದೆ ನಾನು ಹಂಗೆ ದುಡ್ಡು ಮಾಡಿದ್ದಿದ್ರೆ.
ಏನಂತಾರೆ ಒಂದು ಅಶ್ಲೀಲವಾದಂತ ಒಂದು ಅವ್ರದ್ದೇ ಆದ ಒಂದು ವರ್ಗ ಇದೆ. ನೀವು ಯೂಟ್ಯೂಬಲ್ಲಿ ಆಕ್ಚುಲಿ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ಮಟ್ಟಿಗೆ ಅಂದ್ರೆ ಬಟ್ಟೆ ಬಿಚ್ಕೊಂಡೇ ಬಟ್ಟೆ ಬಿಚ್ಕೊಂಡೇನೆ ವಿಡಿಯೋಗಳನ್ನ ಮಾಡ್ತಾರೆ ವ್ಯೂಸ್ಗೋಸ್ಕರ.
ಅಶ್ಲೀಲತೆ ಅಸಹ್ಯ.
ಆ ರೀತಿ ಬೇಕಾಗಿಲ್ಲ, ಆ ರೀತಿ ಬೇಕಿಲ್ಲ. ಆಮೇಲೆ ಇನ್ನು ಕೆಲವ್ರು ಏನ್ ಮಾಡ್ತಾರೆ, ಎಲ್ಲೋ ಅಂದ್ರೆ ರೌಡಿಸಮ್ ಅನ್ನ ಅಥವಾ ಎಲ್ಲೋ ಒಂದು ಕೊಲೆ ಮಾಡ್ತಾ ಇರ್ತಕ್ಕಂಥದ್ದನ್ನ ಇದನ್ನೆಲ್ಲವೂ ಕೂಡ ವೈಭವೀಕರಿಸ್ತಾರೆ. ಅದು ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗುತ್ತೆ ಅಂತ. ಇಂಥವೆಲ್ಲ ಬೇಕಾಗಿಲ್ಲ, ಇದೆಲ್ಲ ನಮ್ಮ ಸಮಾಜಕ್ಕೆ ಮಾರಕ. ಈಗ ನಾನು ಹೇಳಿದ್ನಲ್ವಾ, ಒಂದು ಒಬ್ಬ ಹುಡುಗ, ಹಳ್ಳಿಯ ಪ್ರತಿಭೆ, ಇಂಥವ್ರು ಬರಬೇಕು, ಇಂಥವ್ರ ವಿಡಿಯೋಗಳು ಬರಬೇಕು, ಇಂಥ ಆಗ ಅದೊಂದು ಸಾರ್ಥಕತೆ ಆಗುತ್ತೆ ನಮ್ಗೆ.
ಹೌದು,
ಇಲ್ಲ ಅಂತ ಅದೇ ನಾನು ಹೇಳಕ್ ಹೊರಡೋದು. ಬೇಕು, ಹಳ್ಳಿಯ ಪ್ರತಿಭೆಗಳು ಮೇಲ್ಗಡೆ ಬರಬೇಕು, ಅಂಥವ್ರಿಗೆ ನಿಜವಾಗ್ಲೂ ನೋಡುಗರು ಕೂಡ ಲೈಕ್ಗಳನ್ನ ಮಾಡಬೇಕು, ವಿಡಿಯೋನ ಮುಂದೆ ಜಾಸ್ತಿ ಬೆಳೆಸ್ಬೇಕು ಅಂಥವ್ರನ್ನ. ಅದು ನಾನು ಕೇಳ್ಕೊಳ್ತಕ್ಕಂಥದ್ದು.
ಖಂಡಿತವಾಗಿ ನೀವು ಹೇಳಿದ್ದು ಬಹಳ ಸೂಕ್ಷ್ಮವಾದ ವಿಚಾರ, ಬಹಳ ಚೆನ್ನಾಗಿ ಹೇಳಿದ್ರಿ ಗೌಡ್ರೆ. ಹೌದು, ಈಗ ಏನಂತಾರೆ, ಈ ಅಶ್ಲೀಲತೆ, ಬಟ್ಟೆ ಬಿಚ್ಚಾಕಿ ವಿಡಿಯೋ ಮಾಡುವಂಥದ್ದು, ಅದಕ್ಕೆ ಆದಂಥ ಪ್ಲಾಟ್ಫಾರ್ಮ್ಸ್ಗಳಿದಾವೆ ತುಂಬಾ, ಓಕೆನಾ? ಮತ್ತೆ ನಮ್ಮ ಇಂಡಿಯಾದಲ್ಲಿ ಅದು ಲೀಗಲ್ ಕೂಡ, ಓಕೆನಾ? ಅಶ್ಲೀಲವಾದಂತಹ ಒಂದು ವಿಡಿಯೋನ ನೋಡುವಂಥದ್ದು, ಓಕೆನಾ, ಮಾಡುವಂಥದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ನೋಡುವಂಥದ್ದು ಕೂಡ ಯಾರು ಇಲ್ಲದ ನಿರ್ಜನ ಪ್ರದೇಶದಲ್ಲಿ ಆ ನೋಡ್ಬೋದು ಅನ್ನೋ ಒಂದು ಲೀಗಲ್ ಕೂಡ ಇದನ್ನ ಮಾಡಿದ್ದಾರೆ ಅದ್ರ ಬಗ್ಗೆ. ಅದು ಅದು ಬೇಡದೇ ಇರೋ ವಿಚಾರ ನಮಗೆ. ಸೊ ಆ ಥರ ಮಾಡೋದಕ್ಕೆ ಬೇರೆ ಪ್ಲಾಟ್ಫಾರ್ಮ್ಗಳಿರ್ತವೆ, ಅಲ್ಲಿ ಹೋಗಿ ಸಾಯಿರಿ. ಯೂಟ್ಯೂಬು ಅಂತಕ್ಕಂಥದ್ದು ಆರು ವರ್ಷದ ಒಬ್ಬ ಹುಡುಗನಿಂದ ಹಿಡಿದು ಅರವತ್ತು ವರ್ಷದ ಮುದುಕರುವರೆಗೂ ಎಲ್ಲರೂ ನೋಡ್ತಕ್ಕಂಥದ್ದು. ಫ್ಯಾಮಿಲಿ ನೋಡ್ತಾರೆ, ಓಕೆನಾ? ನಿಮ್ಗೇನೋ ಫ್ಯಾಮಿಲಿ ಅಪ್ಪ ಅಮ್ಮ ಕೇಳದೆ ಇರ್ಬೋದು, ಆದ್ರೆ ಬೇರೆಯವ್ರಿಗೆ ಕೇಳ್ತಾರೆ ಅಥವಾ ಬೇರೆಯವ್ರಿಗೆ ಮುಜುಗರ ತರುತ್ತೆ ಅದು. ನೀವು ಮಾಡ್ತಕ್ಕಂತಹ ವಿಡಿಯೋಗಳು ಈ ಸಾಮಾಜಿಕ ಜಾಲತಾಣಗಳಲ್ಲಿ ನೀವು ಹರಿಬಿಟ್ಟಾಗ, ಓಕೆನಾ, ಕೆಲವ್ರಿಗೆ ಖುಷಿ ಕೊಡಬಹುದು, ಕೆಲವರು ಅಂಥವ್ರನ್ನೇ ನೋಡ್ಕೊಂಡು ಬೈಕೊಂಡು ಲೈಕ್ ಮಾಡಿ ಕಮೆಂಟ್ ಮಾಡುವಂಥವ್ರು ಇದ್ದಾರೆ. ಈಗ ಏನಪ್ಪಾ ಅಂತಂದ್ರೆ ಬೈಕೊಂಡ್ ಮಾಡ್ತಾರೋ, ಬೈಕೊಂಡ್ ನೋಡ್ತಾರೋ, ಬೈಕೊಂಡ್ ಕಮೆಂಟ್ ಮಾಡ್ತಾರೋ, ಅದು what ever, ಅದು ಅವಶ್ಯಕತೆ ಇಲ್ದಂಥದ್ದು. ನೋಡಿದ್ರ ಅಷ್ಟೇ ನೋಡೋದು. ದಯವಿಟ್ಟು ನಮ್ಮ ಪ್ರೇಕ್ಷಕರಿಗೂ ಅಷ್ಟೇನೆ, ಅಂಥವೇ ಸಪ್ರೇಟ್ ಜಾಗಗಳಲ್ಲಿ ಅವನ್ನ ಇದನ್ನ ಮಾಡೋದ್ ಅಂದ್ರೆ ನೀವು ಆದಷ್ಟು ಪ್ರವೋಕ್ ಮಾಡ್ಬೇಕು ಅನ್ನೋಂಥದ್ದೇ ಇತ್ತು ಅಂದ್ರೆ ಅಂತ ಜಾಗಗಳಲ್ಲಿ ಪ್ರವೋಕ್ ಮಾಡ್ರಿ, ಓಕೆನಾ? ಯೂಟ್ಯೂಬು, ಫೇಸ್ಬುಕ್ ಅಥವಾ ಈ ಒಂದು ಸಾಮಾಜಿಕ ಜಾತ ಜಾಲತಾಣಗಳಲ್ಲಿ ಏನಾದ್ರು ಬಂತು ಅಂದ್ರೆ ಇಂಥ ವಿಚಾರಗಳು, ಇಂಥ ವಿಡಿಯೋಗಳು ಆದಷ್ಟು ಅವಾಯ್ಡ್ ಮಾಡಿ. ಯಾಕೆಂದ್ರೆ ನೀವುಗಳು ಒಬ್ಬೊಬ್ರು ಅವಾಯ್ಡ್ ಮಾಡ್ತಾ ಹೋದಾಗ ಅಂತ ವಿಡಿಯೋಗಳಿಗೆ ಬೆಲೆ ಇಲ್ದಂಗೆ ಆಗತ್ತೆ. ಸೊ ಹಂಗ್ ಬೆಲೆ ಇಲ್ದಂಗೆ
ಇನ್ನೊಂದು ಇಲ್ಲಿ ನಾನು ಇನ್ನೊಂದು ಗಮನ ಗಮನಿಸಿದೆ. ಆ, ಈ Sonu Srinivas Gowda ಇತ್ತೀಚೆಗೆ ಒಂದು ಮಗುನ, ಹೆಣ್ಣು ಮಗುನ ದತ್ತು ತಗೊಂಡು ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ. ಆ, ನೀವು ನೋಡಿರ್ತೀರ ಏನೋ ಗೊತ್ತಿಲ್ಲ, ಬಡ ಬಡ ಹೆಣ್ಮಗಳು ಬಡ ಹೆಣ್ಮಗಳನ್ನ ದತ್ತು ತಗೊಂಡು ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್ ನೋಡ್ದೆ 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 ಹ್ಮ್ ಹ್ಮ್
ಬಟ್ ವ್ಯೂಸ್ ಸಿಕ್ಕಾಪಟ್ಟೆ ಬರ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ.
ಹ್ಮ್
ಆ ಆಕ್ಚುಲಿ ಇಂಥದಕ್ಕೆ ಒಂದು ಬೆಲೆಯನ್ನ ಕೊಡಬೇಕು ನಾವು. ಯಾಕೆ ಅಂತಂದ್ರೆ ಹ್ಮ್
ನೋಡಿ ನೋಡಿ ಗೌಡ್ರೆ, ಇಲ್ಲಿ ಏನ್ ಗೌಡ್ರೆ ಹೆಂಗ್ ಮಾತಾಡ್ತೀರ ನೀವು ಅಂದ್ರೆ?
ಹ್ಮ್ What happen?
ಆ ಅಲ್ಲ, ನೀವೀಗ ನೀವ್ ಹೇಳಿದ್ ಹೆಂಗಿತ್ತು ಗೊತ್ತಾ ನನ್ಗೆ?
ಏನಾಯ್ತು? ಹ್ಮ್
ಆ ಓಕೆ, ಅವಳು ಈಗ ಮಾಡ್ತಾ ಇದ್ದಾಳೆ ವಿಡಿಯೋಗಳನ್ನ, ಒಂದ್ ಮಗುನ ದತ್ತು ತಗೊಂಡ್ಲು, ಇನ್ನೊಂದು ಮತ್ತೊಂದು ಮಗದೊಂದು. ಅಂದ್ರೆ ನಿಮ್ಮ ಪ್ರಕಾರ ಕೆಟ್ಟದ್ದನ್ನೆಲ್ಲ ಮಾಡಿ, ಓಕೆನಾ?
ಹ್ಮ್
ಅರುಣ್ are you there ಅನ್ನೋ ಅಂತ ಒಬ್ಳು Sonu Srinivas Gowda ಈಗ ಒಂದ್ ಮಗುನ ತಗೊಂಡು ದತ್ತು ತಗೊಂಡ್ಲು, ಓಕೆ, ಅದನ್ನ ಮಾಡ್ತಾ ಇರ್ತಕ್ಕಂಥದ್ದು ಒಳ್ಳೇದು.
ಹ್ಮ್
ಆ ಮಗುನ ಅವಳ ದುಡ್ಡಿನಲ್ಲಿ ಏನ್ ಸಾಕ್ತಾ ಇಲ್ಲ, ಆ ಮಗುನ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದಾಳೆ.
ಹ್ಮ್
ಅದ್ರಲ್ಲಿ ಬರೋ ದುಡ್ಡಿನಲ್ಲಿ ಒಂದು ಟ್ವೆಂಟಿ ಟು ತರ್ಟಿ ಪರ್ಸೆಂಟ್ ಅದು ವಿಡಿಯೋಗಳಲ್ಲಿ ನೀವು ಅಬ್ಸರ್ವ್ ಮಾಡಿ ನೋಡಿದೀರಾ ಹುಡುಗಿನ ಹೆಂಗಿದ್ದಾಳೆ ಗೌಡ್ರೆ?
ನೋಡಿದ್ದೇನೆ. ಬಡ ಹೆಣ್ಮಗಳು, ಹೌದು.
ಬಡ ಹೆಣ್ಮಗಳು, ಬಡ ಹೆಣ್ಮಗಳು ಅನ್ನೋದನ್ನೇ ಇವಳು ಅದ ದಾಳವಾಗಿ ತಗೊಂತಾ ಇದ್ದಾಳೆ.
ಹ್ಮ್ ಓಕೆ.
ಬಡ ಹೆಣ್ಮಗಳು ಅನ್ನೋದನ್ನೇ ಇವಳು ಅಸ್ತ್ರವಾಗಿ ಉಪಯೋಗಿಸ್ಕೊಂತಾ ಇದ್ದಾಳೆ ವಿಡಿಯೋಗಳಲ್ಲಿ, ಓಕೆನಾ?
ಅಲ್ಲ ಇವಾಗ
ಅವಳು ತಗೊಂಡಿದ್ದಾಳೆ. ಓಕೆ, ನೀವ್ ಹೇಳಿದ್ರಿ ಇಂಥದಕ್ಕೆ ಪ್ರೋತ್ಸಾಹ ಮಾಡ್ಬೇಕು ಅಂತಂದ್ರೆ ಕೆಟ್ಟದ್ ಮಾಡಿ ನಿಮ್ ಪ್ರಕಾರ ಪ್ರ ಒಳ್ಳೆಯವ್ರಾಗ್ಬಿಟ್ರೆ ಏನ್ ಬೇಕಾದ್ರೂ ಆಗುತ್ತೆ.
ಇಲ್ಲ ಇವಾಗ ಆಯಮ್ಮ ಕೆಟ್ಟದ್ ಮಾಡೋದನ್ನ ನಾನು ದ್ವೇಷ ಮಾಡ್ತೇನೆ.
ಹಾ ಹ್ಮ್
ಏನು ಅದು ಕೆಲವೊಂದು ಏನೇನೋ ಆ್ಯಪಲ್ ಏನೋ ಮಾಡಿದ್ಲಂತೆ, ಮತ್ತೆ ಎಲ್ಲೋ ಕೆಲವೊಂದ್ ಸಾರಿ ವಿಡಿಯೋಗಳನ್ನೆಲ್ಲ ಬಟ್ಟೆ ಬಿಚ್ಕೊಂಡು ಏನೋ ಮಾಡೋದು, ಇವೆಲ್ಲ ಬೇಕಾಗಿಲ್ಲ ನಮ್ಗೆ.
ಹ್ಮ್ ಹ್ಮ್
ಕೆಟ್ಟವನ್ನ ತೆಗೆದ್ ಬಿಸಾಕೋಣ.
ಹ್ಮ್
ನಮ್ಗೆ ಇವಾಗ ಒಳ್ಳೇದ್ ಮಾಡ್ತಾ ಇದ್ದಾಳೆ ಅಮ್ಮ.
ಅಲ್ಲ, ನೀವು ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿ ಗೌಡ್ರೆ, ಆ ಮಗುಗೆ ಯಾವ ತರ ನೋಡ್ಕೊಂತಾ ಇದ್ದಾಳೆ ನೀವು ಹತ್ತು ವಿಡಿಯೋ ನೋಡಿ ಈಗ, ಓಕೆನಾ?
ಹ್ಮ್ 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 ಹ್ಮ್
ಈ ವಿಡಿಯೋ ಆಗಿದ್ದ ಆದ್ಮೇಲೆ ಹತ್ತು ವಿಡಿಯೋ ನೋಡಿ ನೀವು.
ಹ್ಮ್
ಹತ್ತು ವಿಡಿಯೋದಲ್ಲಿ ಆ ಮಗುನ ಯಾವ ತರ ವೈಭ ವೈಭವೀಕರಿಸಿದಾಳ, ಅಥವಾ ಬಡವಳು ಅವಳು, ಆ ಹುಡುಗಿ ಬಡವ್ರ ಮಕ್ಕಳು, ನಾನ್ ದತ್ತು ತಗೊಂಡಿದ್ದೀನಿ, ನಾನು ಆ ಹುಡುಗಿನ ಸಾಕ್ತಾ ಇದ್ದೀನಿ ಅನ್ನೋದನ್ನ ನೋಟಿಸ್ ಮಾಡ್ತಾ ಇದ್ದಾಳ.
ಹ್ಮ್
ಈಗ ನೋಡಿ, ಓಕೆ, ಆ ಹುಡುಗಿನ ಸಾಕ್ತಾ ಇರ್ತಕ್ಕಂಥದ್ದು ಇವಳು ಕಷ್ಟಪಟ್ಟು ದುಡ್ದೇನಲ್ಲ.
ಹ್ಮ್
ಬೆಳಗ್ಗೆ ಎದ್ದೇಳ್ತಾಳೆ, hi friends, this is my vlog, ನನ್ನ ರೋಟೀನ್ ಡೈಲಿ ರೋಟೀನ್ ಲಾಗ್ ಇದು ಅಂತ ಅಂದ್ಬಿಟ್ಟು ಎದ್ದು ಪೇಸ್ಟ್ ಹಾಕೊಂಡು ಅಲ್ಲುಜ್ಜಿ ಅವಳಿಗೆ ಸ್ನಾನ ಮಾಡಿಸಿ, ಅಥವಾ ಅವಳಿಗೆ ಅವಳು ಸ್ನಾನ ಮಾಡಿಕೊಂಡು ಆ ಹುಡುಗಿಗೆ ಒಂದ್ ಸ್ವಲ್ಪ ಏನೋ ಸ್ನಾನ ಗಿನ ಮಾಡಿಸೋದು ಮಾಡಿಸ್ತಾಳೋ ಅಥವಾ ಕೆಲ್ಸದವ್ರು ಇದಾರೋ ಅದು ಗೊತ್ತಿಲ್ಲ ನಮ್ಗೆ, ಓಕೆನಾ?
ಹ್ಮ್ ಹ್ಮ್
ಸೊ ಹಂಗ ಇದನ್ನ ಮಾಡ್ಕೊಂಡು ಆ ಹುಡ್ಗಿನ ಇಟ್ಕೊಂಡು ನೋಡಿ ನಮ್ ಪುಟ್ಟಿ ಏನ್ ಮಾಡ್ತಾ ಇದ್ದಾಳೆ ಅಂದ್ಕೊಂಡು ಆ ಹುಡ್ಗಿನ ಇಟ್ಕೊಂಡು ವಿಡಿಯೋ ಮಾಡ್ಕೊಂಡು ಇವಳು ಅದ್ರಲ್ಲಿ ಬರುವಂತ ದುಡ್ಡಲ್ಲಿ ಒಂದು ಟ್ವೆಂಟಿ ಪರ್ಸೆಂಟ್ ಅವಳಿಗೆ ಖರ್ಚು ಮಾಡ್ತಾ ಇಲ್ಲ ಅನ್ನೋದು ನನ್ನ ಒಂದು ವಾದ.
ಹ್ಮ್
ಅಥವಾ ಏನಂತಾರೆ, ಓಕೆ ತಗೊಂಡಿದ್ದಾಳೆ ಇನ್ನೊಂದು ಮತ್ತೊಂದು. ನೀವು ಮುರಳಿ ಅವರೇ, ನೀವು ಯಾಕೆ ಬರೀ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀರಾ, ನೆಗೆಟಿವ್ ಬಗ್ಗೆನೇ ಯಾಕೆ ಮಾತಾಡ್ತೀರಾ ಅಂತ ನೀವು ಕೇಳ್ಬೋದು ಗೌಡ್ರೆ. ನಾನು ಹೇಳೋದು ಓಕೆ, ತಗೊಂಡಿದ್ದಾರೆ ಮಾಡಿದ್ದಾರೆ ಅಂತ ನೂರು ಜನ. ಈಗ ಇನ್ಫೋಸಿಸ್ ಸುಧಾಮೂರ್ತಿ ಅವರು ಅವ್ರು ಮಾಡ್ತಕ್ಕಂತಹ ದಾನ ಧರ್ಮದ ಬಗ್ಗೆ
ಅಲ್ಲ ಅಲ್ಲ ಇವಾಗ ಅಲ್ಲ ಈಗ
ಯಾರ ಹತ್ರನೂ ಹೇಳ್ಕೊಳಲ್ಲ ಅವರು, ಓಕೆನಾ. ನಮ್ಮ ಟಾಟಾ ಕಂಪ್ನಿ ರತನ್ ಲಾಲ್ ಅವರು ಸಾವಿರಾರು ಕೋಟಿ ಏನಂತಾರೆ ಈ ತರ ಫಂಡ್ ಫಂಡಿಂಗ್ ಇದನ್ನ ಮಾಡ್ತಾ ಇದ್ದಾರೆ. ಅವ್ರು ದುಡಿದ್ರಲ್ಲಿ ಸಾವಿರಾರು ಕೋಟಿಗಳನ್ನ ಬಡ ಮಕ್ಕಳಿಗೆ, ಬಡ ಅನಾಥಾಶ್ರಮಕ್ಕೆ, ರೈತರಿಗೆ, ಓಕೆನಾ, ಇಂಥವ್ರಿಗೆ, ಬಡವ್ರಿಗೆ ಅಂತಕ್ಕಂಥದ್ದು ಅವ್ರು ಮಾಡ್ತಾ ಇರ್ತಕ್ಕಂಥದ್ದು, ಓಕೆನಾ. ಅದನ್ನ ಎಲ್ಲೂ ವೈಭವೀಕರಿಸ್ತಾ ಇಲ್ಲ.
ಈಗ ನಾನು ಈ ಅಮ್ಮನ್ನ ಏನು ಹೈಲೈಟ್ ಮಾಡ್ಬೇಕು ಅಂತ ನಾನು ಒಂದು ಮ್ಯಾಟರ್ನ ತಗೊಂಡ್ ತೆಗೆದುಕೊಂಡಿಲ್ಲ. ಏನೋ ಇವಳು ಫಸ್ಟು ಎಲ್ಲ ಈ ರೀತಿಯಲ್ಲಿ ಅಸಹ್ಯ ತರ ಇದ್ಲು, ಇವಾಗ ಏನೋ ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳೆ, ಇವಳನ್ನ ಸಿಕ್ಕಾಪಟ್ಟೆ ಕರ್ನಾಟಕದಲ್ಲಿ ವೈಭವೀಕರಿಸ್ಕೊಳ್ಳೋಣ ಅಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ಈ ಒಂದು ಟಾಪಿಕ್ ಅನ್ನ ಎತ್ಕೊಂಡಿಲ್ಲ. ಯಾಕೆಂದ್ರೆ ನೀವ್ ಹೇಳ್ದಾಗ ಹೀಗೆ ಟಾಟಾ ಟಾಟಾ ಇವರಾಗಿರ್ಬೋದು, ರತನ್ ಲಾಲ್ ಆಗಿರ್ಬೋದು, ಹೀಗೆ ಇವರೆಲ್ಲ ಸ್ಟಾರ್ಟಿಂಗ್ ಇಂದ ಇವ್ರ ಇವ್ರ ಮೇಲೆ ಇರ್ತಕ್ಕಂಥದ್ದೆಲ್ಲ ಪಾಸಿಟಿವೇ ಆಯ್ತಾ.
ಹ್ಮ್ ರತನ್ ಲಾಲ್.
ಈಗ ಅದೇನೋ ಅಂತಂದಾಗೆ ಇವಳು ಸೋನು ಬಂದ್ಬಿಟ್ಟು ಫಸ್ಟ್ ಎಲ್ಲ ಆ ಕೆಲಸಗಳನ್ನ ಮಾಡಿದ್ಲು, ಇವಾಗ ಇದ್ ಮಾಡಿದ್ಲು, ಇವಳನ್ನ ಮೇಲ್ಗಡೆ ಎತ್ತಿ ಕೂರಿಸ್ಬೇಕು, ಅದು ನನ್ನ ಕೆಲಸವಲ್ಲ. ಆಕ್ಚುಲಿ ಏನಪ್ಪಾ ಅಂತಂದ್ರೆ ಹೇಳೋಕ್ ಹೊರಟಿದ್ದೇನಪ್ಪಾ ಅಂತಂದ್ರೆ, ಒಳ್ಳೆ ಕೆಲಸ ಮಾಡ್ತೀಯ ನೀನು, ಯಾರೋ ಸೋನು ಶ್ರೀನಿವಾಸನ ಹೇಳ್ತಾ ಇರ್ತಕ್ಕಂಥದ್ದು ನಾನು, ಒಳ್ಳೆ ಕೆಲಸಗಳನ್ನ ಮಾಡ್ತೀಯಾ, ಇದೇ ರೀತಿ ಮಾಡ್ತಾ ಹೊರಡಮ್ಮ.
ಹ್ಮ್ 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 ಹ್ಮ್
ಈಗ ಇವಳಿಗೆ ಒಂದು ಚೆನ್ನಾಗಿ ಅರ್ಥ ಆಗಿರ್ಬೋದು, ನನಗೆ ಗೊತ್ತು ಈ ವಿಡಿಯೋಗಳನ್ನ ಅಮ್ಮ ನೋಡ್ತಾಳೆ ಅಂತ ನೋಡ್ಲಿ, ಒಂದು ಚೆನ್ನಾಗಿ ಅರ್ಥ ಆಗಿರ್ಬೋದು.
ಹ್ಮ್ ಹ್ಮ್
ಇವಳು ಸ್ಟಾರ್ಟಿಂಗ್ ಅಲ್ಲಿ ಏನ್ ಹೇಳ್ತಿದ್ಲು ಅಂತಂದ್ರೆ, ಆ ಬಟ್ಟೆ ಬಿಚ್ಚುವಂತ ಒಂದು ಕೆಲಸಗಳನ್ನ ಮಾಡುವಾಗ, ಆ್ಯಪ್ಗಳಲ್ಲಿ ಅಶ್ಲೀಲವಾಗಿ ನಟಿಸುವಂತ ಒಂದು ಕೆಲಸವನ್ನ ಮಾಡುವಾಗ ಒಂದು ಮಾತನ್ನ ಹೇಳ್ತಿದ್ಲು, ಏನು ನನಗೆ ಕಾಸಿಲ್ದಿದಾಗ ನಾನು ಈ ರೀತಿ ಕೆಲಸ ಮಾಡಿಲ್ಲ ಅಂತಂದ್ರೆ ಯಾವನೋ ಬಂದು ಕೊಟ್ಬಿಡ್ತಾನ ಅನ್ನೋ ಅನ್ನೋ ಒಂದು ಮಾತುಗಳನ್ನ, ಆ ರೀತಿಯಾದ ಇದು ಆವಾಜ್ಗಳನ್ನ, ಅಂದ್ರೆ ಆ ರೀತಿಯಾದ ಅಭಿಪ್ರಾಯವನ್ನ ಇವಳು ಮಂಡಿಸ್ತಾ ಇದ್ಲು.
ಹ್ಮ್ ಹ್ಮ್ ಹಾ ಹಾ
ನನ್ ಕಷ್ಟ ಅಂದಾಗ ಯಾಕೆ ನೀವು ಯಾರು ಬಂದ್ ಬರ್ತಾ ಇರ್ಲಿಲ್ಲ, ಇವಾಗ ಮೆಸೇಜ್ಗಳನ್ನ ಮಾಡ್ತೀರಾ ಕಮೆಂಟ್ಸ್ ಅಲ್ಲಿ, ನನ್ಗೆ ದುಡ್ಡು ಬೇಕು ನಾನು ಮಾಡ್ತೀನಿ ಏನ್ ಅಂದ ಆ ರೀತಿ ಒಂದು ಮೆಂಟಾಲಿಟಿ, ಆ ರೀತಿ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ಲು.
ಹ್ಮ್ ಹ್ಮ್
ಆದ್ರೆ ಇವಾಗ ನಿಜವಾಗ್ಲೂ ಆ ಅಮ್ಮಗೆ ಚೆನ್ನಾಗಿ ಅರ್ಥ ಆಗಿರ್ಬೋದು, ಬರೀ ಕೆಟ್ಟ ಕೆಲಸ ಮಾಡಿದ್ರೆ ಮಾತ್ರ ದುಡ್ಡು ಬರಲ್ಲ ತಾಯಿ, ಬರೀ ಕೆಟ್ಟ ಕೆಲಸ ಮಾಡಿದ್ರೆ ಮಾತ್ರ ದುಡ್ಡು ಬರಲ್ಲ.
ಹ್ಮ್
ಈಗ ನೋಡು, ನೀನು ಒಳ್ಳೆ ಕೆಲಸವನ್ನ ಮಾಡ್ತಾ ಇದೀಯಾ, ಒಬ್ಬ ಹೆಣ್ಣು ಮಗಳನ್ನ, ಬಡವರ ಹೆಣ್ಣು ಮಗಳನ್ನ ಕರ ಅವಳದೊಂದು ಲಾಕ್ಸ್ಗಳನ್ನ ಮಾಡ್ತಾ ಇದೀಯ, ಏನ್ ವ್ಯೂಸ್ ಹೋಗ್ತಾ ಇದೆ, ಹಾ ಸಿಕ್ಕಾಪಟ್ಟೆ ಅದ್ರಲ್ಲಿ ಬರಲ್ವಾ ದುಡ್ಡು? ಆ ರೀತಿ ಒಳ್ಳೆ ಕೆಲಸಗಳನ್ನ ಮಾಡಮ್ಮ ತಾಯಿ ನೀನು. ಆ ರೀತಿ ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ನಿಜವಾಗ್ಲೂ ನಿನ್ನ ಆತ್ಮತೃಪ್ತಿಗೂ ಅದು ಒಂದು ಒಳ್ಳೇದು, ವಿತ್ತು ಜನಗಳಿಗೆ ಒಳ್ಳೆ ಒಳ್ಳೇದನ್ನ ಹೇಳ್ದಂಗಾಗುತ್ತೆ, ಸಮಾಜಕ್ಕೆ ಒಳ್ಳೇದನ್ನ ಕೊಟ್ಟಿದಂಗಾಗುತ್ತೆ, ನಿನ್ನ ಬದುಕು ಪರಿಪೂರ್ಣ ಆಗುತ್ತೆ. ಇಂಥ ಕೆಲಸಗಳನ್ನ ಮಾಡು, ಇಂಥ ಬೇಜಾನ್ ಕೆಲಸಗಳಿದೆ ನೀನ್ ಮಾಡ್ತೀನಿ ಅಂದ್ರೆ ಬರೀ ಕೆಟ್ಟ ಕೆಲಸನೇ ಅಲ್ಲ, ಯಾವುದೋ ಒಂದು ಆ್ಯಪಲ್ಲಿ ಕೂತ್ಕೊಂಡು ಬಿಚ್ಕೊಂಡು ದುಡ್ಡು ಬಂದ್ಬಿಡ್ತದೆ, ಆಹಾ ಅದರಿಂದ ಮಾತ್ರ ದುಡ್ಡು ಬರಲ್ಲ, ನೀನು ಒಳ್ಳೆ ಕೆಲಸ ಮಾಡೋದ್ರಿಂದ ದುಡ್ಡು ಬರುತ್ತೆ ಅನ್ನೋದನ್ನ ಇವಾಗ ಇದೇ ನಿನಗೆ ತೋರಿಸಿದೆ. ಏನು ಈಗ ಮಗಳದು.
ಗೌಡ್ರೆ, ಮತ್ತೆ ಇನ್ನೊಂದು, ಕೆಲವು ಏನಂತಾರೆ ಅವಳ ಹತ್ರ ಎಂಜಲ್ ಕಾಸಿಸ್ಕೊಂತ ಇದ್ದಾರೋ ಕಚಡ ಟ್ರೋಲರ್ಸ್ಗಳು ಕೆಲವರು.
ಹ್ಮ್ ಹ್ಮ್ ಹ್ಮ್
ಓಕೆ, ಏನಂತ ಟ್ಯಾಗ್ಲೈನ್ ಹಾಕಿದ್ದಾರೆ ಗೊತ್ತಾ? ಆ, ಏನು ಇಂಡಿಯಾಗೆ ಸನ್ನಿ ಲಿಯೋನ್ ಆದ್ರೆ ಕರ್ನಾಟಕಕ್ಕೆ ಸೋನು ಗೌಡ ಅಂತ ಹಾಕವ್ರೆ. ಓಕೆನಾ? ಸನ್ನಿ ಲಿಯೋನು ಅಷ್ಟು ಜನ ಮಕ್ಕಳಿಗೆ ಅವಳು ಅವಳದೇ ಬೇರೆ ದಾರಿನ್ರಪ್ಪ. ಓಕೆನಾ? ಅವಳು ಸಿಕ್ ಸಿಕ್ಕಿದ ಜಾಗದಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಬಟ್ಟೆ ಬಿಚ್ಚ ಹಾಕೊಂಡು ವಿಡಿಯೋ ಮಾಡಲ್ಲ ಅಥವಾ ಮಾಡಿಲ್ಲ, ಆಯ್ತಾ? ಅವಳು ಅದೇ ಆದಂತ ಒಂದು ಜಾಗ ಅಂತ ಇದೆ, ನಾನು ಅವಾಗ್ಲೇ ಹೇಳಿದ್ನಲ್ಲ ಗೌಡ್ರೆ, ಹಂಗೆ ಅದೇ ಜಾಗದಲ್ಲಿ ಹೋಗಿ ವಿಡಿಯೋ ಮಾಡ್ತಾ ಇರೋದು. ಕಳ್ಳನ ಮಕ್ಕಳ ನೀವು ಅವಳ ಹತ್ರ ದುಡ್ಡಿಸ್ಕೊಂತೀರೋ ಅಥವಾ ನಿಮ್ಗೇನು ಅವಳು
ಪ್ರಮೋಟರ್ ಆಗಿದ್ದಾಳ?
ಪ್ರ ಅವಳೇ ನಿಮಗೆ ಪ್ರಮೋಟರ್ ಆಗಿ ಸ್ವಲ್ಪ ಚಾನೆಲ್ನ ಗ್ರೋತ್ ಮಾಡ್ತೀನಿ ಅಂತ ಅಂದಿದ್ದಾಳು, ಇನ್ನೊಂದು ಮತ್ತೊಂದು ನನಗಂತೂ ಗೊತ್ತಿಲ್ರಪ್ಪ. ಕರ್ನಾಟಕಕ್ಕೆ ಆ, ಸೋನು ಗೌಡ ಆದ್ರೆ ಇಂಡಿಯಾಗೆ ಸನ್ನಿ ಲಿಯೋನು. ಸನ್ನಿ ಲಿಯೋನ್ಗೆಲ್ಲ ಹೋಲ್ಸೋಕೆ ಹೋಗ್ಬೇಡ್ರಿ, ಅವಳು ಮಾಡ್ತಾ ಇರೋದು ಕೆಟ್ಟದ್ದೇ ಆದ್ರೂನು ಓಕೆನಾ, ಜನರಿಗೆ ಜನರಿಗೆ ಅನ್ನೋದಕ್ಕಿಂತ ಸಾವಿರಾರು ಅನಾಥ ಮಕ್ಕಳನ್ನ ತಗೊಂಡು ಅವಳು ದತ್ತು ತಗೊಂಡು ಅಷ್ಟು ಮಕ್ಳಿಗೂ ಅವ್ರ ಮಕ್ ಅವಳು ಮಕ್ಳಿಗೆ ಅವಳು ಏನ್ ನೋಡ್ಕೊಂತಾಳೋ ಅದಕ್ಕಿಂತ ಹೆಚ್ಚಾಗಿ ಅವ್ರು ನೋಡ್ಕೊಂತಾವಳೆ.
ಖಂಡಿತ ಖಂಡಿತ.
ಅರ್ಥ ಆಯ್ತಾ? ಅವಳಿಗೂನು ಇವಳಿಗೂನು ಹೋಲ್ಸಕ್ ಹೋಗ್ಬೇಡ್ರಿ. ಇವಳು ಮಾಡ್ತಾ ಇರೋ ಹತ್ತು ವಿಡಿಯೋಗಳನ್ನ ನೀವು ಕರೆಕ್ಟಾಗಿ ಕೂಲಂಕುಷವಾಗಿ ಅಬ್ಸರ್ವ್ ಮಾಡಿ ನೋಡಿ, ಓಕೆನಾ? ಆ ಹುಡುಗಿನ ಬಡವಳಾಗೇನೆ ತೋರಿಸ್ತಾ ಇದ್ದಾಳೆ, ಓಕೆನಾ? ಆ ಹುಡುಗಿ ಬ ಅಂದ್ರೆ ಬಡತನದ ಫ್ಯಾಮಿಲಿ ಅವಳು ಇವಳು ಅನ್ನೋದನ್ನ ನೋಟ್ ಮಾಡಿ ದುಡ್ಡು ಮಾಡ್ತಾ ಇದ್ದಾಳೆ. ಸೊ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಸೋನು, ನಿಮ್ಗೆ ಹರ್ಟ್ ಮಾಡಬೇಕು ಅನ್ನೋದಲ್ಲ ನಮ್ಮ ಉದ್ದೇಶ, ಓಕೆನಾ? ನೀವು ಮಾಡ್ತಾ ಇದ್ದೀರಾ, ಹುಡುಗಿನ ದತ್ತು ತಗೊಂಡಿದ್ದೀರಾ, ಮತ್ತೆ ನೀವು ಇನ್ನೊಂದು ಈ ವಿಡಿಯೋ ನೋಡೇ ನೋಡ್ತೀರಾ ಅನ್ನೋದು ನಮ್ಗೆ ಗೊತ್ತು, ಓಕೆನಾ? ನೀವು ಕೇಳಲೂಬಹುದು. ನಿಮ್ಗೆ ತಾಕತ್ತಿದ್ರೆ ನೀವು ಈ ಥರ ಮಾಡಿ, ಈ ಥರ ದತ್ತು ತಗೊಳ್ಳಿ. ನಾವು ಹಂಗೆ ಬಟ್ಟೆ ಬಿಚ್ಚಾಕೊಂಡು ದುಡ್ಡು ಮಾಡಿಲ್ಲ ಕಣವ, ಆಯ್ತೇನಮ್ಮ? ಅರುಣ್ ಅರಿಯೋದೇರ್ ಅನ್ಕೊಂಡು ನಾನು ದುಡ್ಡು ಮಾಡಿಲ್ಲಮ್ಮ. ಹಂಗೆ ದುಡ್ಡು ಮಾಡಿದ್ರೆ ನಾನು ನೀನು ಒಬ್ಳನ್ ಕರ್ಕೊಂಬಂದಿದ್ಯಾ, ಆ, ಏನಂತಾರೆ ಮನೆ ಕಟ್ಕೊಂಡಿದ್ಯಲ್ಲ, ಆ ಮನೇಲಿ ಒಬ್ಳನ್ ಕರ್ಕೊಂಬಂದಿದ್ಯಾ, ನಾನು ಆ ಮನೆ ತುಂಬ ಹುಡುಗರ್ನೇ ಸೇರಿಸ್ಬಿಡ್ತಾ ಇದ್ದೆ. ನಾನು ಹಂಗೆ ದುಡ್ಡು ಮಾಡಿದ್ದಿದ್ರೆ ಏನ್ ಹೇಳಿ, ಬಡವ್ರ ಬಗ್ರನ್ನೇ ತುಂಬಿಸ್ಬಿಡ್ತಿದ್ದೆ ನಾನು.
ಅಲ್ಲ, ನಾನು ಇವ್ರದ್ದು ಏನು ಸೋನು ಶ್ರೀನಿವಾಸ್ ಗೌಡದ್ದು ತುಂಬಾ ವಿಡಿಯೋಗಳನ್ನ ನೋಡಿದ್ದೀನಿ.
ಹ್ಮ್ ಹಾ.
ಈ ಅಮ್ಮ ಹೇಳ್ತಿದ್ದು ಒಂದೇ, ಯಾರ ಕಮೆಂಟ್ ಹಾಕ್ಲಿ ಇವಾಗ್ಲೂ ಕೂಡ ಅದನ್ನೇ ಅವಳು ಹೇಳ್ತಾಳೆ.
ಹೌದೌದು.
ಅವಳ ಅಭಿಪ್ರಾಯಗಳು ಯಾವ ರೀತಿ ಸ್ಟ್ರಾಂಗ್ ಆಗಿದೆ, ಯಾಕೆ ಇವಳು ಈ ರೀತಿ ಬದಲಾಗಿದ್ದಾಳೆ ಅನ್ನೋದನ್ನ ಅವಳ ಅಭಿಪ್ರಾಯ ನಾನು ಕ್ಯಾಚ್ ಮಾಡ್ತಾ ಹೊರಟೆ.
ಹ್ಮ್ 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 ಹ್ಮ್
ಅವಳ ಅಭಿಪ್ರಾಯ ಇರೋದೇ ಹಂಗೆ, ನಾನು ಕಷ್ಟದಲ್ಲಿದ್ದಾಗ ಈ ಮೆಸೇಜ್ ಮಾಡ್ತಕ್ಕಂಥವ್ರು ಯಾಕೆ ಬಂದು ದುಡ್ಡು ಕೊಟ್ಟಿಲ್ಲ ಅಂದ್ರೆ, ಕಷ್ಟ ಬಂತು ಅಂದ್ಬಿಟ್ಟು ಇವಳು ನನ್ ನಾನು ಇದನ್ನ ಸ್ಟ್ರಾ
ಅಂದ್ರೆ ಇವಳು ಬೇರೆಯವ್ರ ಹತ್ರನ ಡೈಲಿ ಕೊಡಿ ಕೊಡಿ ಅನ್ನೋದೇ ಇವಳು ಕೆಲಸ ಹಂಗಾದ್ರೆ.
ಅಲ್ಲ, ಓಕೆ, ಇದು ನಾನು ಇದನ್ನ ಒಂದು ಕ್ಲಾರಿಟಿ ಕೊಟ್ಬಿಡ್ತೇನೆ.
ಹಾ ಹಾ ಹಾ
ಕಷ್ಟ ಬಂತು ಅಂದ್ಬಿಟ್ಟು ಕೆಟ್ಟದ್ದನ್ನು ಮಾಡಿದಾಗ್ಲೇ ದುಡ್ಡು ಬರುತ್ತೆ ಅಂತ ಈ ಅಮ್ಮ ಹೇಳ್ತಾ ಇದ್ದಾಳಲ್ವಾ.
ಹ್ಮ್
ನಾನು ಕ್ಲಾರಿಟಿಯಾಗಿ ಹೇಳ್ತಕ್ಕಂಥದ್ದು ಒಂದೇ, ಇವತ್ತು ಒಬ್ಬ ಬಡ ಹೆಣ್ಣು ಮಗಳ ಲಾಗನ್ನ ಮಾಡಿದ್ರೆ ನಿನಗೆ ದುಡ್ಡು ಬರ್ತಾ ಇದೆ.
ಹ್ಮ್
ಅದೇ ರೀತಿ ಒಳ್ಳೆ ಕೆಲಸಗಳು ಇನ್ನು ಕೆಲವ್ರು ಮಾಡ್ತಾರೆ. ಏನಪ್ಪಾ ಅಂತಂದ್ರೆ, ಆ ಇದು ಯಾರೋ ಬಡವರಿಗೆ ಹೋಗಿ ಊಟ ಕೊಡ್ತಕ್ಕಂಥದ್ದು, ಬಡವರಿಗೆ ಅವ್ರ ಕೈಲಿ ಸಾಧ್ಯವಾದ ದುಡ್ಡನ್ನ ಕೊಡ್ತಕ್ಕಂಥದ್ದು, ಆ ವಿಡಿಯೋಗಳನ್ನೆಲ್ಲ ಮಾಡ್ತಾರೆ. ಸಿಕ್ಕಾಪಟ್ಟೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗುತ್ತೆ, ಅದರಿಂದನೂ ಕೂಡ ದುಡ್ಡು ಬರುತ್ತೆ. ನೀ ನೀವು ಯಾಕೆ ತಮ್ಮ ಅಭಿಪ್ರಾಯಗಳನ್ನ ಒಂದು ಕೆಟ್ಟದ್ ಮಾಡ್ದಾಗ್ಲೇ ನನ್ನನ್ನ ಜನ ನೋಡ್ತಾರೆ, ಅದರಿಂದ ದುಡ್ಡು ಬರುತ್ತೆ ಅಂತ ಯಾಕೆ ನಿಮ್ಮ ಅಭಿಪ್ರಾಯಗಳನ್ನ ಚೇಂಜ್ ಮಾಡ್ಕೊಂಡ್ರೋ ನನಗೆ ಗೊತ್ತಿಲ್ಲ. ಇದು ಇದರಿಂದ ತಿಳ್ಕೊಳ್ಳಿ, ತಿಳ್ಕೊಂಡು ಒಳ್ಳೆ ರೀತಿ ಬದಲಾಗಿ ಅನ್ನೋತ್ತ ನಾನು ನಾನು ಹೇಳಕ್ ಇಷ್ಟಪಡ್ತೇನೆ.
ಹೌದು,
ಅದಷ್ಟೇ ನಾನು ಹೇಳ್ತಕ್ಕಂಥದ್ದು.
ಖಂಡಿತ ಖಂಡಿತ ಗೌಡ್ರೆ, ನಾನು ಹೇಳೋದು ಕೂಡ ಅದನ್ನೇ. ಓಕೆನಾ? ಇಷ್ಟು ದಿನ ಏನ್ ಮಾಡ್ಕೊಂಡ್ ಬಂದಿದ್ದೀರಾ, ಏನ್ ಬಿಟ್ಟಿದ್ದೀರಾ ಅದನ್ನ ಇಡೀ ಕರ್ನಾಟಕ ಸೊ ನಮ್ ಜನಗಳಿಗಂತೂ ಸತ್ಯವಾಗಿ ಅದ್ ಏನ್ ಆಗಿದೆಯೋ ಅದೇನ್ ಕತೆನೋ ನನ್ಗಂತೂ ಗೊತ್ತಿಲ್ಲ. ಓಕೆನಾ? ಕಷ್ಟಪಟ್ಟು ನೀವು ವಿಡಿಯೋ ಮಾಡ್ರಿ. ಈಗ ಕಷ್ಟಪಟ್ಟು ನೀವು ಏನೇ ಮಾಡ್ರಿ, ಬರೀ ವಿಡಿಯೋದ್ ನಾನು ಸಾರಿ ವಿಡಿಯೋದಷ್ಟೇ ಅಂತ ಅಲ್ಲ, ನೀವ್ ಏನೇ ಮಾಡಿ ಕಷ್ಟಪಟ್ಟು ಅದಕ್ಕೆ ಯಾವ ಒಂದು ಎಳ್ಳಷ್ಟು ಬೆಲೆ ಕೊಡಲ್ಲ ನಮ್ ಜನಗಳು, ಎಳ್ಳಷ್ಟು ಮೂಸು ನೋಡಲ್ಲ. ಆಯ್ತಾ? ಅದೇ ನಿಮ್ಗೆ ಅವು ಅರ್ಥ ಮಾಡ್ಕೊಳ್ಳಿ, ನೋಡುಗರು ಕೂಡ ಅರ್ಥ ಮಾಡ್ಕೊಳ್ರಿ, ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ತಿಳ್ಕೊಳ್ಳಿ ನೀವು. ಓಕೆ ಸಾರ್, ನಾನು ವಿಡಿಯೋ ನೋಡೋದ್ ನೋಡಿ ಕಮೆಂಟ್ ಮಾಡಿದ್ದೀನಿ ಕೆಟ್ಟದಾಗಿ, ಸಾರ್ ಒಳ್ಳೆ ಥರದಲ್ಲಿ ಕಮೆಂಟ್ ಮಾಡಿದ್ದೀನಿ. ಯಹೋ, ನೀವು ವಿಡಿಯೋ ನೋಡಿದ್ರಿ ಅಲ್ವೇನ್ರಪ್ಪ, ಅಷ್ಟೇ ಬೇಕಾಗಿರೋದು. ನೀವು ಕೆಟ್ಟ ಕಮೆಂಟ್ ಮಾಡಿ, ಒಳ್ಳೆ ಕಮೆಂಟ್ ಮಾಡಿ, ಓಕೆನಾ? ನಾವು ಪ್ರತಿಯೊಂದು ಕಮೆಂಟ್ಗಳನ್ನ ನೋಡ್ತಾ ಹೋಗ್ತೀವಿ, ಯಾರು ಏನ್ ಮಾಡಿದ್ದಾರೆ, ಏನ್ ಬಿಟ್ಟಿದ್ದಾರೆ, ಏನು ಎತ್ತ ಅಂತ ಅಂದ್ಬಿಟ್ಟು ಎಲ್ರಿಗೂ ರಿಪ್ಲೈ ಕೊಡ್ತಾ ಹೋಗ್ತೀವಿ. ಆದ್ರೆ ಅವ್ರುಗಳೆಲ್ಲ ನೋಡೋ ಅಂತ ಪೇಷನ್ಸ್ಗಳಿಗೂ ಹೋಗಲ್ರಪ್ಪ, ನೋಡೋದಕ್ಕೂ ಹೋಗಲ್ಲ ನಿಮ್ ಕಮೆಂಟ್ಗಳನ್ನ. ಮಾಡಿ ಏನಕ್ಕೆ ಪ್ರಯೋಜನ ಬಂತು? ಸೊ ಆದಷ್ಟು ಅಂಥದ್ದು ನಿಮ್ಗೆ ಕೆಟ್ಟದ್ ಕಾಣಿಸ್ತು ಅಂತಂದ್ರೆ ಇಗ್ನೋರ್ ಮಾಡ್ತಾ ಬನ್ನಿ, ಅದನ್ನ ನೋಡೋದಕ್ಕೆ ಹೋಗ್ಬೇಡ್ರಿ. ಏನೈತೆ ತಡಿ ಆಮೇಲೆ ಲಾಸ್ಟಿಗೆ ಮಾತಾಡೋಣ, ನೋ, ಅಲ್ಲೇ ಇಗ್ನೋರ್ ಮಾಡ್ಬಿಡ್ರಿ, ಆವಾಗೆಲ್ಲಾನು ಸರಿ ಹೋಗುತ್ತೆ ಅಂತ ಕೇಳ್ಕೊಂತೀನಿ. ಸೋನೂರೇ, ನಿಮಗೂ ಅಷ್ಟೇ ನಾನು ಹೇಳೋದು, ಓಕೆನಾ? ಆದಷ್ಟು ಆರ್ಟಿಫಿಷಿಯಲ್ ಅನ್ನೋದು ಬೇರೆ, ರಿಯಾಲಿಟಿ ಅನ್ನೋದು ಬೇರೆ. ಸೊ ಆರ್ಟಿಫಿಷಿಯಲ್ಗೆ ಕಡಿವಾಣ ಹಾಕಿ ರಿಯಾಲಿಟಿ ಅನ್ನೋದಕ್ಕೆ ಭದ್ರ ಆಗಿ ನಿಂತ್ಕೊಳ್ಳಿ. ಏನು ಬೇಕಾದರೂ ಆಗುತ್ತೆ, ಏನು ಬೇಕಾದರೂ ಆಗ್ಬೋದು. ಸೊ ಇಷ್ಟೇ ನಾನು ಕೇಳ್ಕೊಳ್ಳೋದು ಕೂಡ. ತುಂಬ ಹೊತ್ತು ಮಾತಾಡಿದ್ವಿ ಅನ್ಸುತ್ತೆ. ಇದೇ ಥರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ K F I new update. Okay, ಇನ್ನೇನು ಕೆಲವೇ ದಿನಗಳಲ್ಲಿ K F I new update ಇನ್ನೊಂದು ಹೆಸರಿನ ಮೂಲಕ ನಿಮ್ಮಗಳ ಮುಂದೆ ಬರುತ್ತೆ. ಆ ಹೆಸರು ಇಟ್ಟಾದ್ಮೇಲೆ ಇನ್ನೂ ಡಿಫ್ ಡಿಫ್ರೆಂಟ್ ಕಂಟೆಂಟ್ಗಳನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನನ ನಾವು ಮಾಡ್ತೇವೆ. ಅಲ್ಲಿವರೆಗೂ ನೋಡ್ತಾ ಇರಿ.